ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಈಶಾನ್ಯ ಪದವೀಧರರ ವಿಧಾನ ಪರಿಷತ್ ಚುನಾವಣೆಗೆ ನಡೆದ ಮತದಾನ, ಮತದಾರರಲ್ಲಿ ಹೆಚ್ಚಿದ ಉತ್ಸಾಹ, ಬಿರುಸಿನ ಮತದಾನ. ಮಳೆ ಬಂದರೆ ಸಾಕು ಕ್ಲೋಸ್ ಆಗಿಬಿಡುತ್ತೆ ಎಸ್ ಎನ್ ಪೇಟೆ ಅಂಡರ್ ಬ್ರಿಡ್ಜ್, ಶಾಶ್ವತ ಪರಿಹಾರ ಮಾಡುವಂತೆ ಸ್ಥಳೀಯರ ಒತ್ತಾಯ. ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆ, ನಾಮಪತ್ರ ಸಲ್ಲಿಸಿದ ಕಾಂಗ್ರೆಸ್ ಅಭ್ಯರ್ಥಿಗಳು, ಸಿಎಂ ಡಿಸಿಎಂ ಸಾಥ್. ಈಶಾನ್ಯ ಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಇಂದು ಮತದಾನ ನಡೆದಿದ್ದು ಮಿಶ್ರ ಪ್ರತಿಕ್ರಿಯೆ ಕಂಡುಬಂದಿದೆ. Ballari ಸೇರಿದಂತೆ ಏಳು ಜಿಲ್ಲೆಗಳನ್ನೊಳಗೊಂಡ ಈಶಾನ್ಯ ಪದವೀಧರ ಮತಕ್ಷೇತ್ರದ ಚುನಾವಣೆಗಿಂದು ಮತದಾನ ನಡೆದಿದ್ದು, ನಗರದ ವಿವಿಧ ಬೂತ್ಗಳಲ್ಲಿ ಪದವೀಧರರ ಮತದಾರರು ತಮ್ಮ ಹಕ್ಕುಗಳನ್ನು ಚಲಾಯಿಸಿದರು. ಕಳೆದ ತಿಂಗಳ ಏಳರಂದು ಲೋಕಸಭಾ ಚುನಾವಣೆ ನಡೆದಿತ್ತು. ಅದರ ಬೆನ್ನಲ್ಲೇ ವಿಧಾನ ಪರಿಷತ್ ಚುನಾವಣೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಪಕ್ಷೇತರ ಅಭ್ಯರ್ಥಿಗಳು ವಿವಿಧ ಶಾಲಾ ಕಾಲೇಜುಗಳಿಗೆ ತೆರಳಿ ಪ್ರಚಾರ ನಡೆಸಿದ್ದರು. ಅಂತೆಯೇ ಇಂದು ಮತದಾನ ನಡೆದಿದ್ದು ಕಡಿಮೆ ಮತದಾನವಾಗಿದೆ. ಅಲ್ಲಲ್ಲಿ ಹೆಚ್ಚಿನ ಪ್ರಮಾಣ ಹಾಗೂ ಇನ್ನುಳಿದ ಕಡೆ ಕಡಿಮೆ ಮತದಾನವಾಗಿದೆ ಎಂದರೂ ತಪ್ಪಾಗಲಾರದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಂಡ ಉತ್ಸಾಹ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಕಂಡುಬಂದಿದೆ. ಅಂತೆಯೇ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಎಂಎಲ್ಸಿ ಎಚ್ ರೆಡ್ಡಿ ಸತೀಶ್ ಸೇರಿದಂತೆ ಇನ್ನಿತರೆ ಮುಖಂಡರು ತಮ್ಮ ಬೂತ್ಗಳಿಗೆ ತೆರಳಿ ತಮ್ಮ ಹಕ್ಕನ್ನ ಚಲಾಯಿಸಿದರು. ಇಲ್ಲಿ ನೀರು ನಿಲ್ಲುವುದು ನೋಡಿದರೆ ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಮಳೆಗಾಲ ಶುರುವಾಯ್ತಂದ್ರೆ ಇಲ್ಲಿ ನೀರು ನಿಲ್ಲುವುದು ಸರ್ವೇ ಸಾಮಾನ್ಯ. ಅದೇನೇ ಅಭಿವೃದ್ಧಿ ಕೆಲಸ ಮಾಡಿದರೂ ಇಲ್ಲಿ ನೀರು ನಿಲ್ಲದಂತೆ ಮಾತ್ರ ತಡೆಯೋಕೆ ಆಗ್ತಿಲ್ಲ. ಏನಿದರ ಸ್ಟೋರಿ ನೋಡಿ.
ಹೌದು, ಪ್ರತಿ ವರ್ಷ ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಇಲ್ಲಿನ ಜನತೆಗೆ ಕಿರಿಕಿರಿ ಉಂಟಾಗುವುದು ಸರ್ವೇ ಸಾಮಾನ್ಯ. ಸುಮಾರು ಹತ್ತು ವರ್ಷಗಳ ಕಾಲ ಶ್ರಮಿಸಿ ನಿರ್ಮಿಸಲಾದ ಅಂಡರ್ ಬ್ರಿಡ್ಜ್ ಹಾಗೂ ಫ್ಲೈಓವರ್ನ ಸಾಮಾನ್ಯ ಸಮಸ್ಯೆ ಇದಾಗಿದೆ. Ballari ನಗರದ ಹದಿನೆಂಟನೇ ವಾರ್ಡ್ಗೆ ಸೇರ್ಪಡುವ ಸತ್ಯನಾರಾಯಣಪೇಟೆ ಅಂಡರ್ ಬ್ರಿಡ್ಜ್ ಸಮಸ್ಯೆ ನಿರಂತರವಾಗಿ ಇದ್ದೇ ಇದೆ. ಜೋರಾದ ಮಳೆ ಬಂದರೆ ಸಾಕು ಇಲ್ಲಿ ಮಳೆ ನೀರು ನಿಲ್ಲುವುದು ಸರ್ವೇ ಸಾಮಾನ್ಯ.
ಇಲ್ಲಿ ವಾಹನ ಸವಾರರಿಗೆ ಸಮಸ್ಯೆಯಾಗಬಾರದು ಎಂಬ ಕಾರಣಕ್ಕೆ ಫ್ಲೈ ಓವರನ್ನ ನಿರ್ಮಾಣ ಮಾಡಲಾಗಿದೆಯಾದರೂ ಸ್ಥಳೀಯ ಜನರು ಸೇರಿದಂತೆ ಹೆಚ್ಚಿನ ಜನರು ಅಂಡರ್ ಬ್ರಿಡ್ಜ್ ಅನ್ನೇ ಬಳಕೆ ಮಾಡುತ್ತಾರೆ. ಅಲ್ಲಂ ಸುಮಂಗಳಮ್ಮ ರಸ್ತೆಗೆ ತೆರಳಬೇಕಾದರೆ ಅಂಡರ್ ಬ್ರಿಡ್ಜ್ ರಸ್ತೆಯೇ ಪ್ರಮುಖ ದಾರಿಯಾಗಿದೆ. ಆದರೆ ಈ ಬ್ರಿಡ್ಜ್ ಮಾತ್ರ ಮಳೆಗಾಲದಲ್ಲಿ ಜನರ ಓಡಾಟಕ್ಕೆ ಬ್ರೇಕ್ ಹಾಕುತ್ತಲೇ ಇದೆ. ಇದರ ಬಗ್ಗೆ ಹಲವರು ಹೋರಾಟಗಳನ್ನ ಕೂಡ ಮಾಡಿದ್ದಾರೆ. ಆದರೂ ಸಮಸ್ಯೆಗಳು ಮಾತ್ರ ಪರಿಹಾರವಾಗಲಿಲ್ಲ. ಎರಡು ಮೂರು ಬಾರಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನೀರು ನಿಲ್ಲದಂತೆ ಮಾಡಲು ವ್ಯವಸ್ಥೆ ಮಾಡಲಾಯಿತಾದರೂ ಪ್ರತಿಫಲ ಸಿಗಲಿಲ್ಲ. ನಿನ್ನೆ ರಾತ್ರಿ ಸುರಿದ ಜೋರು ಮಳೆಗೆ ಮಳೆ ನೀರು ನಿಂತುಕೊಂಡಿದ್ದು, ಕೇವಲ ಟ್ರ್ಯಾಕ್ಟರ್, ಲಾರಿಗಳಂತಹ ವಾಹನಗಳು ಮಾತ್ರ ಈ ರಸ್ತೆಯಲ್ಲಿ ಸಂಚರಿಸಬಹುದಾಗಿದೆ. ದ್ವಿಚಕ್ರ ವಾಹನಗಳು, ಕಾರುಗಳು ಓಡಾಡಲು ಆಗುವುದಿಲ್ಲ. ಪಾದಚಾರಿಗಳಂತೂ ರೈಲ್ವೆ ಟ್ರ್ಯಾಕ್ ಬಳಕೆ ಮಾಡಬೇಕಾಗಿದೆ. ಇನ್ನು ನೀರನ್ನ ಎತ್ತಲು ಮೋಟಾರ್ ವ್ಯವಸ್ಥೆ ಮಾಡಲಾಗಿದೆಯಾದರೂ ನೀರು ಮಾತ್ರ ಹೊರಹೋಗುತ್ತಿಲ್ಲ.
ನರಸಿಂಹಲ್ ನನ್ನ ಹೆಸರು ಅಂತ.
ಹಾಂ, ಹೇಳಿ, ಏನು ಸಮಸ್ಯೆ ಇದೆ?
ಮಳೆ ನೀರು ಬಂದ್ರೆಗಿನ ಪ್ರತಿ ವರ್ಷ ಇದೇ ಪ್ರಾಬ್ಲಮ್ಮು. ನೀರು ಸಹ ನೀರು ಹೋಗ್ತಾ ಇಲ್ಲ. ಆ ಮೋಟ್ರುಗಳು ನೋಡಿದ್ರೆ ಸಣ್ಣ ಮೋಟ್ರ್ ಹಾಕ್ಯಾರ, ನೀರೇ ಹೋಗ್ತಾ ಇಲ್ಲ. ಮೋಟ್ರು ಸಣ್ಣ ಸಣ್ಣ ಮೋಟ್ರು. ಇದು ಮೊನ್ನೆ ಮೊನ್ನೆ ಮಾಡ್ಯಾರ ಚರಂಡಿ, ಅದಕ್ಕೇನು ಸರಿಗಿಲ್ಲ. ಪ್ರ- ಪ್ರತಿ ವರ್ಷ ಸಹ ನೀರು ಬಂದಾಗಿಂದ ಇದೇ ಸಮಸ್ಯೆ ಆಗ್ಬಿಟ್ಟೈತೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗೈತೆ, ಮತ್ತೆ ಅದೇ ಪ್ರಾಬ್ಲಮ್ ಆಗ್ತೈತೆ. ಸ್ಕೂಲ್ ಟ್ರಿಪ್ಗಳು ಹಿಂಗೆ ಹೋಗ್ಬೇಕು, ಸ್ಕೂ ಸ್ಕೂಲ್ಗಳೆಲ್ಲ ಎಲ್ಲ ಹಿಂಗೆ ಇದಾವ, ನಾವು ಹಿಂಗೆ ಹೋಗ್ಬೇಕು. ಶಾಶ್ವತ ಪರಿಹಾರ ಮಾಡಿಕೊಡ್ರಿ, ಯಾರನ್ನಾಗಲಿ, ಎಮ್ ಎಲ್ ಆಗಲಿ, ಕಾರ್ಪೊರೇಟರ್ ಆಗಲಿ.
ಇನ್ನು ನಿಂತ ನೀರನ್ನ ಖಾಲಿ ಮಾಡಲು ಮಹಾನಗರ ಪಾಲಿಕೆಯಿಂದ ವಾಹನವೊಂದನ್ನ ತರಿಸಿ ಟ್ಯಾಂಕ್ಗೆ ತುಂಬಿಸಿಕೊಂಡು ಚರಂಡಿಗೆ ಬಿಡುವ ವ್ಯವಸ್ಥೆ ಮಾಡಲಾಗುತ್ತಿದೆಯಾದರೂ ನೀರು ಕಡಿಮೆಯಾಗುತ್ತಿಲ್ಲ. ಬ್ರಿಡ್ಜ್ ಪಕ್ಕದಲ್ಲಿಯೇ ಬೃಹತ್ ಮೋಟಾರ್ ಅಳವಡಿಕೆಗೆಂದು ಶೆಡ್ ಅನ್ನ ನಿರ್ಮಾಣ ಮಾಡಲಾಗಿದೆಯಾದರೂ ಅಲ್ಲಿ ಇನ್ನೂ ಮೋಟಾರ್ ಅಳವಡಿಕೆಯಾಗಿಲ್ಲ. ಸದ್ಯ ಈ ಶೆಡ್ ಮದ್ಯಪಾನ ಪ್ರಿಯರಿಗೆ ಆಸಕ್ತ ತಾಣವಾಗಿ ಮಾರ್ಪಟ್ಟಿದೆ. ಸತತವಾಗಿ ಮೋಟಾರ್ ಚಲಾಯಿಸುವುದರ ಜೊತೆಗೆ ಪಾಲಿಕೆಯ ಟ್ಯಾಂಕರ್ ಮೂಲಕ ನೀರು ತುಂಬಿಸಿ ಚರಂಡಿಗೆ ಬಿಡುತ್ತಿದ್ದು, ಇದು ಕೇವಲ ಸದ್ಯಕ್ಕೆ ಮಾತ್ರ ಸಮಸ್ಯೆ ಪರಿಹಾರವಾದಂತಾಗುತ್ತದೆ ವಿನಃ ಶಾಶ್ವತ ಪರಿಹಾರವಲ್ಲ. ಹಾಗಾಗಿ ಸ್ಥಳೀಯ ಪಾಲಿಕೆ ಸದಸ್ಯರು, ನಗರ ಶಾಸಕರು, ಜಿಲ್ಲಾ ಸಚಿವರು ಪರಿಶೀಲನೆ ನಡೆಸಿ ಶಾಶ್ವತ ಪರಿಹಾರ ಕಲ್ಪಿಸಿಕೊಡಬೇಕು ಎಂಬುದು ನಮ್ಮ ಆಶಯವಾಗಿದೆ.
ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುತ್ತಿರುವ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಅಂತಿಮ ಮಾಡಲಾಗಿದ್ದು, ಏಳು ಜನರಿಗೆ ಡಿಕೆ ಶಿವಕುಮಾರ್ ಅವರು ಬಿ ಫಾರಂ ವಿತರಣೆ ಮಾಡಿದರು.
ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಪಟ್ಟಿಯನ್ನ ನಿನ್ನೆ ಸಂಜೆಯಷ್ಟೇ ಬಿಡುಗಡೆ ಮಾಡಿದ್ದು, ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಸೇರಿದಂತೆ ಏಳು ಮಂದಿ ಸ್ಪರ್ಧಾ ಕಣದಲ್ಲಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತೈದು ಸ್ಥಾನಗಳನ್ನು ಗೆದ್ದಿದ್ದು, ಇದರ ಆಧಾರದ ಮೇಲೆ ಒಟ್ಟು ಹನ್ನೊಂದರಲ್ಲಿ ಏಳು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲುವ ಅವಕಾಶವಿದ್ದು, ಆ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದು, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಬೋಸರಾಜು, ಗೋವಿಂದರಾಜು, ಬಿಲ್ಕಿಸ್ ಬಾನು, ಐವಾನ್ ಡಿಸೋಜಾ, ವಸಂತ್ ಕುಮಾರ್, ಜಗದೇವ್ ಗುತ್ತೇದಾರ್ ಹಾಗೂ ಹಾಗೂ ಹಾಲಿ ಸಚಿವ ಎನ್ಎಸ್ ಬೋಸರಾಜು ಅವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ವಿಧಾನಸೌಧದಲ್ಲಿ ಬಿ ಫಾರಂ ವಿತರಿಸಿದರು. ವಿಧಾನ ಪರಿಷತ್ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಇಂದೇ ಕೊನೆ ದಿನವಾದ್ದರಿಂದ ಬಿ ಫಾರಂ ವಿತರಣೆ ಮಾಡಲಾಯಿತು. ಅಂತೆಯೇ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಸಲಾಯಿತು. ಚಳ್ಳಕೆರೆ ನಗರದಲ್ಲಿ ನಿರ್ಮಾಣ ಹಂತದ ಕಟ್ಟಡದಿಂದ ಕೆಳಗೆ ಬಿದ್ದ ಕಾರ್ಮಿಕನೋರ್ವ ಅಸುನೀಗಿದ ಘಟನೆ ನಿನ್ನೆ ಸಂಜೆ ನಡೆದಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ಜಯಲಕ್ಷ್ಮಿ ಬಡಾವಣೆಯಲ್ಲಿ ನಿರ್ಮಾಣ ಹಂತದ ಕಟ್ಟಡದಿಂದ ಕೆಳಗೆ ಬಿದ್ದ ಶ್ರೀಧರ್ ಎಂಬ ಕೂಲಿ ಕಾರ್ಮಿಕ ಅಸುನೀಗಿದ್ದು, ಚಳ್ಳಕೆರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆ ಅಸುನೀಗಿದ್ದಾನೆ ಎಂದು ತಿಳಿದುಬಂದಿದೆ. ಅಸುನೀಗಿದ ಶ್ರೀಧರ್ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಸೇರಿ ಅಪಾರ ಬಂಧು ಬಳಗವನ್ನ ಅಗಲಿದ್ದಾನೆ. ಈ ಬಗ್ಗೆ ಶ್ರೀಧರ್ ಸಂಬಂಧಿಕ ಹೇಳಿದ್ದು ಹೀಗೆ.
ಶ್ರೀಧರ್ ಅಂತ ನಮ್ಮ ಮಾಮ ಅವರು ಕಾಟಪೇಟೆ ವಾಸಿ. ಅವರು ಹಿರಿಯೂರು ರಸ್ತೆಯಲ್ಲಿರೋ ಜಯಲಕ್ಷ್ಮಿ ಲೇಔಟ್ ಅಲ್ಲಿ ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡಕ್ ಹೋಗಿದ್ರು. ಅಲ್ಲಿ ಎರಡು ಅಫ್ಟಿ ಮೇಲ್ಗಡೆ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಅಲ್ಲಿಂದ ಆಯ ತಪ್ಪಿ ಕೆಳಗಡೆ ಬಿದ್ದಿದ್ದಾರೆ. ಮೇಲ್ಗಡೆ ವಿದ್ಯುತ್ ತಂತಿ ಕೂಡ ಹಾದು ಹೋಗಿದೆ, ಅದು ಕೂಡ ಸ್ಪರ್ಶ ಆಗಿದ್ರು ಆಗಿರ್ಬೋದು. ಅಲ್ಲಿಂದ ಕೆಳಗಡೆ ಬಿದ್ದು ಮೃತಪಟ್ಟಿದ್ದಾರೆ. ಮೊದಲು ಚಳ್ಳಕೆರೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದ್ವಿ. ಕರ್ಕೊಂಡ್ ಬಂದಾದ್ಮೇಲೆ ಇಲ್ಲಿ ಆಗಲ್ಲ ಅಂತ ಹೇಳಿದ್ರು. chitradurga ದ ಬಸವೇಶ್ವರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅಲ್ಲೂ ಕೂಡ ಇಲ್ಲಿ ಆಗೋದಿಲ್ಲ, ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಮತ್ತೆ ರಾತ್ರಿ ರಾತ್ರಿನೇ ಅವತ್ತು ರಾತ್ರಿನೇ ಕರ್ಕೊಂಡು ಹೋದ್ವಿ ಬೆಂಗಳೂರಿಗೆ. ಬೆಂಗಳೂರಲ್ಲೂ ಕೂಡ ಆಗೋದಿಲ್ಲ ಅಂತ ಹೇಳಿದ್ರು. ಅಲ್ಲೇ ಬೆಂಗಳೂರು ಆಸ್ಪತ್ರೆಯಲ್ಲಿ ಮೃತಪಟ್ಟರು. ಮತ್ತೆ ಅಲ್ಲಿಂದ ಮತ್ತೆ ವಾಪಸ್ ಈಗ ಇಲ್ಲಿ ಹಾಕೊಂಡ್ ಬಂದಿದ್ವಿ ಚಳ್ಳಕೆರೆ ಹಾಸ್ಪಿಟ್ಲಿಗೆ. ಅವರಿಗೆ ಇಬ್ರು ಚಿಕ್ಕ ಮಕ್ಳಿದ್ದಾರೆ. ಒಂದು ಮೂರು ವರ್ಷದ ಪಾಪು ಇದೆ, ಮತ್ತೆ ಇನ್ನೊಂದು ಐದು ತಿಂಗಳು ಪಾಪು ಇದ್ದಾನೆ. ಅವರಿಬ್ಬರಿಗೆ ಅವರಿಬ್ರಿಗೆ ಅವರು ಈಗ ಅವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಅವರಿಗೆ ಪರಿಹಾರ ಕೊಡಿಸ್ಬೇಕಾಗಿ ನಾವು ಕೇಳ್ಕೊಂತ ಇದ್ದೀವಿ.
ನಿಮ್ಮ ಹೆಸರು?
ಮೋಹನ್ ಅಂತ ನನ್ನ ಹೆಸರು.
ಶ್ರೀಧರ್ಗೆ ಎಷ್ಟು ವಯಸ್ಸಾಗಿತ್ತು?
ಶ್ರೀಧರ್ ಅವರು ಮೂವತ್ತೈದು ವರ್ಷ.
ಗಾರೆ ಕೆಲಸ ಮಾಡ್ತಿದ್ರ?
ಹಾ, ಗಾರೆ ಕೆಲಸ ಮಾಡ್ತಾ ಇದ್ರು.
ನಿನ್ನೆ ಯಾವ ಒಂದು ಸಮಯದಲ್ಲಿ ಘಟನೆ ಆಗಿರೋದು?
ನಿನ್ನೆ ಸರಿಸುಮಾರು ಒಂದು ನಾಲ್ಕು ನಾಲ್ಕೂವರೆ ಸುಮಾರಲ್ಲಿ ಈ ಘಟನೆ ನಡೆದಿದೆ. ನಾಲ್ಕೂವರೆಗೆ ನಡೆದ್ಮೇಲೆ ನಾಲ್ಕು ಹಂಗೆ ತಕ್ಷಣನೇ ಚಳ್ಳಕೆರೆ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಹಾಕಿದ್ರು. ಚಳ್ಳಕೆರೆ ಆಸ್ಪತ್ರೆಯಿಂದ ಮತ್ತೆ ದುರ್ಗಕ್ಕೆ ಹೋಗಿ ದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು.